ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ Yajurveda ದ ಪ್ರಥಮ ಅಧ್ಯಾಯದ ಒಂಬತ್ತನೆಯ ಮಂತ್ರವನ್ನು ಗಮನಿಸೋಣ. ಅಹೃತಮಸಿ ಎಂದು ಪ್ರಾರಂಭವಾಗುವ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ವಿಷ್ಣುವು ದೇವತೆ, ನಿಚೃದ್ ತ್ರಿಷ್ಟುಪ್ ಛಂದಸ್ಸು, ದೈವತ ಸ್ವರ. ಈ ಮಂತ್ರವು ಯಜಮಾನ ಮತ್ತು ಭೌತಿಕ ಅಗ್ನಿಗಳ ಕಾರ್ಯವನ್ನು ತಿಳಿಸುತ್ತದೆ. ಅಂದರೆ ಯಜಮಾನನಾದವನು ಆ ಅಗ್ನಿಯನ್ನಾಗಲಿ ತಾನು ಪಡೆದ ವಿದ್ಯೆಯನ್ನಾಗಲಿ ಯಾವ ರೀತಿ ಬಳಸಿಕೊಳ್ಳಬೇಕು ಎಂಬುದನ್ನು ಹೇಳುತ್ತದೆ. ಅಹೃತಂ ಓ ಋತ್ವಿಜನೆ ಅಥವಾ ಅಗ್ನಿಯು ಕುಟಿಲತೆ ಇಲ್ಲದವನು, ಹಸಿ ಆಗಿದ್ದೀಯೇ ಅಥವಾ ಆಗಿರುತ್ತದೆ. ಅಗ್ನಿಯ ಅರ್ಥದಲ್ಲಿ ಇಲ್ಲಿ ಕ್ರಿಯಾಪದವನ್ನು ಪ್ರಥಮ ಪುರುಷದ ಅರ್ಥದಲ್ಲಿ ಗ್ರಹಿಸಬೇಕು. ಹವಿರ್ಧಾನಂ ಹವಿಸ್ಸನ್ನು ಧರಿಸುವವನನ್ನು, ಹೋಮಯೋಗ್ಯವಾದ ಪದಾರ್ಥಗಳನ್ನು ಧರಿಸುವ ಅಗ್ನಿಯನ್ನು ದೃಂಹಸ್ವ ಅಭಿವೃದ್ಧಿಗೊಳಿಸು. ಅಗ್ನಿಯು ಹೋಮದ್ರವ್ಯದ ಆಧಾರ ಸ್ಥಾನವನ್ನು ವೃದ್ಧಿಗೊಳಿಸುತ್ತದೆ. ಮಾ ಹ್ವಾಹ ಅಂತಹ ಅಗ್ನಿಯನ್ನು ತ್ಯಜಿಸಬೇಡ. ಮಾ ಇಲ್ಲಿ ನಿಷೇಧಾರ್ಥದಲ್ಲಿದೆ, ಬೇಡ, ತ್ಯಜಿಸಬೇಡ ಎಂದು ಅರ್ಥ. ತೇ ನಿನ್ನ, ಯಜ್ಞಪತಿ ಪೂರ್ವೋಕ್ತ ಯಜ್ಞಪಾಲಕನು, ಪಾರ್ಷೀತ್ ಯಜ್ಞವನ್ನು ಬಿಡದಿರಲಿ, ವಿಷ್ಣು ಸರ್ವವ್ಯಾಪಕನಾದ ಸೂರ್ಯನು, ತ್ವಾ ಹೋಮ ಮಾಡಲ್ಪಡುವ ದ್ರವ್ಯವಾದ ನಿನ್ನನ್ನು ಕ್ರಮತಾಂ ಮೇಲಕ್ಕೆ ಒಯ್ದು ಆಕಾಶದಲ್ಲಿ ಹರಡುತ್ತಾನೆ. ಉರು ಹೆಚ್ಚಾದ ವಾತಾಯ ವಾಯುವಿನ ಶುದ್ಧಿಗಾಗಿ ಅಥವಾ ಸುಖ ವೃದ್ಧಿಗಾಗಿ ಅಪಹತಂ ನಾಶಗೊಳಿಸಲ್ಪಡುತ್ತದೆ. ಪಂಚ ಉತ್ಪೇ ಉತ್ಪೇ ಉತ್ಕ್ಷೇಪಣ ಮೊದಲಾದ ಐದು ಕರ್ಮಗಳಿಂದ, ಅಂದರೆ ಉತ್ಕ್ಷೇಪಣ, ಅವಕ್ಷೇಪಣ, ಕುಂಚನ, ಪ್ರಸಾರಣ ಮತ್ತು ಗಮನ ಎಂಬುದಾಗಿ ಕರ್ಮಗಳು ಐದು ವಿಧವಾಗಿರುತ್ತದೆ. ರಕ್ಷಃ ದುರ್ಗಂಧಾದಿ ದುಃಖ ದೋಷ ಸಮೂಹವು ಅತ್ಯಂತಾಂ ಅತಿಶಯವಾಗಿ ಗ್ರಹಣ ಮಾಡಲಿ. ಇಲ್ಲಿ ವಿಶೇಷವಾಗಿ ಅಗ್ನಿಯು ಹೇಗೆ ಆಕಾಶದಲ್ಲಿ ತನ್ನ ತೇಜಸ್ಸನ್ನು ಹರಡಿ ಆ ಮೂಲಕ ಆ ಪ್ರದೇಶವನ್ನು ಪರಿಶುದ್ಧಿಗೊಳಿಸುತ್ತದೆ ಎಂಬುದನ್ನು ವಿವರಿಸುತ್ತಾ ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಮನುಷ್ಯರು ಪರಸ್ಪರ ಪ್ರೀತಿಯಿಂದ ಕುಟಿಲತೆಯನ್ನು ತ್ಯಜಿಸಿ ಶಿಕ್ಷಕರು ಮತ್ತು ಶಿಷ್ಯರು ಆಗಿ, ಅಂದರೆ ಒಳ್ಳೆಯ ಜ್ಞಾನವನ್ನು ಹೇಳಿಕೊಡುವವರು, ಅದೇ ರೀತಿ ಮತ್ತೊಬ್ಬರಿಂದ ಒಳ್ಳೆಯ ಜ್ಞಾನವನ್ನು ಕಲಿಯುವವರು ಆಗಿ ಈ ಅಗ್ನಿವಿದ್ಯೆಯನ್ನು ವಿಜ್ಞಾನ ಮತ್ತು ಕ್ರಿಯಾನುಷ್ಠಾನಗಳಿಂದ ತಿಳಿದು ಆಚರಿಸಿದರೆ ಉತ್ತಮವೂ ವಿಶಾಲವೂ ಆದ ಶಿಲ್ಪವಿದ್ಯೆಯನ್ನು ಸಂಪಾದಿಸಿ ಶತ್ರುಗಳನ್ನು ದಾರಿದ್ರ್ಯವನ್ನು ನಿವಾರಿಸಿ ಸಮಸ್ತ ಸುಖಗಳನ್ನು ಹೊಂದುತ್ತಾರೆ. ಇಲ್ಲಿ ಅಗ್ನಿವಿದ್ಯೆ ಎಂಬುದನ್ನು ಗಮನಿಸಿ ನೋಡಬೇಕು. ಅಗ್ನಿಯಿಂದ ಹಲವು ಒಳ್ಳೆಯ ಉಪಕಾರಗಳೂ ಇವೆ. ಉದಾಹರಣೆಗೆ ಅಣುಶಕ್ತಿಯಿಂದ ಒಳ್ಳೆಯದನ್ನು ಸಾಧಿಸಬಹುದು, ಮಾನವ ಕಲ್ಯಾಣವನ್ನು ಸಾಧಿಸಬಹುದು, ಅಂತೆಯೇ ಮಾನವ ಕುಲದ ವಿನಾಶವನ್ನು ಮಾಡಬಹುದು. ಅದೇ ರೀತಿಯಾಗಿ ಹಲವು ರೀತಿಯಲ್ಲಿ ಅಗ್ನಿಯನ್ನು ಬಳಸಬಹುದು. ನಾವು ತಿರುಗಾಡುವ ವಾಹನಗಳೇ ಆಗಲಿ, ನಾವು ಉಪಯೋಗಿಸುವ ಆಹಾರದ ತಯಾರಿಯೇ ಆಗಲಿ, ಅಥವಾ ನಾವು ಧರಿಸುವ ಬಟ್ಟೆಯಿಂದ ಹಿಡಿದು ಹಲವು ಯಂತ್ರೋಪಕರಣಗಳನ್ನು ತಯಾರಿಸುವುದರಲ್ಲಿಯೂ ಅಗ್ನಿಯು ಮಾನವ ಕಲ್ಯಾಣಕ್ಕಾಗಿ ಬಳಸಲ್ಪಡುತ್ತದೆ. ಅದೇ ಅಗ್ನಿಯನ್ನು ಯುದ್ಧೋಪಕರಣಗಳಲ್ಲಿ ಬಳಸಿದಾಗ ವ್ಯಕ್ತಿಯೊಬ್ಬನ ಸಾಮರ್ಥ್ಯವನ್ನು ತೋರಿಸುವುದಕ್ಕಾಗಿಯೋ ಅಥವಾ ಅವನ ಅಹಂಕಾರದ ದ್ಯೋತಕವಾಗಿಯೋ ಸರ್ವ ಮಾನವ ಕುಲದ ವಿನಾಶಕ್ಕೂ ಅದು ಬಳಸಲ್ಪಡುತ್ತದೆ. ಈ ಕಾರಣದಿಂದಾಗಿಯೇ ಮನುಷ್ಯರು ಪರಸ್ಪರ ಪ್ರೀತಿಯಿಂದ ಕುಟಿಲತೆಯನ್ನು ತ್ಯಜಿಸಿ ಈ ಶಿಲ್ಪವಿದ್ಯೆಯನ್ನು ಒಳ್ಳೆಯ ಕಾರ್ಯಕ್ಕಾಗಿ ಬಳಸುತ್ತಾ ಅದನ್ನು ಮತ್ತೊಬ್ಬರಿಗೆ ಹೇಳಿಕೊಡುವವರಾಗಿಯೂ ಮತ್ತೊಬ್ಬರಿಂದ ಕಲಿಯುವವರಾಗಿಯೂ ಈ ಅಗ್ನಿವಿದ್ಯೆಯನ್ನು ಯೋಗ್ಯ ರೀತಿಯಲ್ಲಿ ಬಳಸಬೇಕೆಂದು ಹೇಳುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.